ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ, ಜನನಾಯಕಿಯ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politician in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಚಿತ್ತಾಪುರ್ ತಾಲೂಕು ಯಾಗಾಪುರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಶಾಂತಾಬಾಯಿ ಚವ್ಹಾಣ್ ಹಾಗೂ ಅವರ ಯಜಮಾನರು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ನಾಯಕರು ಸನ್ಮಾನ್ಯ ಶ್ರೀ ಡೋಂಗ್ರು ನಾಯ್ಕ್ ಚವ್ಹಾಣ್ ಅವರು ಹಾಗೂ ಚಿತ್ತಾಪುರ್ ತಾಲೂಕು ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಚಿತ್ತಾಪುರ್ ಪ್ರಧಾನ ಕಾರ್ಯದರ್ಶಿಗಳು, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ಅವರು ಕೂಡ ತಮ್ಮನ್ನು ತಾವು ಗುರುತಿಸಿಕೊಂಡು ತಾಲೂಕಾ ಮಟ್ಟದಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಹಾಗೂ ತಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ಒಳ್ಳೆ ಒಳ್ಳೆಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಈ ರೀತಿ ಮಾಡ್ತಾ ಬಂದಿರುವ ಸನ್ಮಾನ್ಯ ಶ್ರೀ Vijaykumar Chavan ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರೆಲ್ಲರಿಗೂ ಕೂಡ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ, ಮೇಡಮ್ ನಮಸ್ತೆ, ಸರ್ ನಮಸ್ತೆ. ಮೊದಲನೇದಾಗಿ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಹೆಸರು ಶಾಂತಿಬಾಯಿ, ಯಗಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ರೀ.
ಖಂಡಿತ. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ ರೀ. ನಮ್ಮದು ತಾಲೂಕು ಚಿತ್ತಾಪುರ, ಜಿಲ್ಲಾ ಗುಲ್ಬರ್ಗ, ಪೋಸ್ಟ್ ಯಾಗಾಪುರ, Dongaru Chavan, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು.
ಮಾಜಿ ಗ್ರಾಮ
ನಾವು ಇಲ್ಲಿಂದ ಅಲ್ಲಿಂದ ಇಲ್ಲಿ ತನಕ ಎಲ್ಲರಿಗೆ ನಮ್ಮ ಎಲ್ಲ ಜನರಿಗೆ ಶ ಸೇವಕ ಮಾಡ್ಕೊತ ಇಲ್ಲಿ ತನಕ ಬಂದಿದ್ದೀವಿ.
ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vijaykumar Chavan ಅಂತ. ನಾನು ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಚಿತ್ತಾಪುರ ಬ್ಲಾಕಿನ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಅದೇ ಜೊತೆ ಅದೇ ಅದೇ ರೀತಿಯಲ್ಲಿ ಅಮ್ಮವ್ರ ಜೊತೆಯಲ್ಲಿ ನಾನು ಎಲ್ಲ ಅವರ ಕಾರ್ಯಗಳಲ್ಲಿ ಭಾಗಿಯಾಗಿರ್ತೀನಿ. ಅವರ ಹಿಂದೆ ನಾನು ಎಲ್ಲ ಸಹಕಾರ ಮಾಡ್ಕೋತಾ ಅವ್ರ ಜೊತೆಯಲ್ಲಿ ಇರುತ್ತೇನೆ.
ಈ ರಾಜಕೀಯ ಆಸಕ್ತಿ ತಮಗೆ ಯಾವಾಗ ಹುಟ್ಟಿತು, ಯಾವಾಗಿಂದ ಶುರು ಮಾಡಿದ್ರಿ ರಾಜಕೀಯ?
ಈ ರಾಜಕೀಯ ಆಸಕ್ತಿ ಅಂದರೆ ನಮ್ಮ ತಂದೆಯವರು ಬಸವಂತ ರೆಡ್ಡಿ ಪಾಟೀಲ್ ಅಂತ ಮತಕ್ಪಲ್ಲಿಯವರು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅವರು ಎಮ್ ಎಲ್ ಎ ಇದ್ದರು.
ಹ್ಮ್ ಹ್ಮ್
ಆವಾಗ ನಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಾರ್ಯಕರ್ತರ ಆಗಿ ದುಡಿತಾಯಿದ್ರು.
ಹ್ಮ್
ದುಡಿತಾನೆ ನಾವು ಅದೇ ಚಿಕ್ಕ ವಯಸ್ಸಲ್ಲಿ ನಾವು ಅವ್ರ ಜೊತೆಯಲ್ಲಿ ಎಲ್ಲ ನೋಡ್ಕೊಂಡು ಬಂದಿದ್ವಿ.
ಹ್ಮ್
ಅವರು ಯಾವ ಥರ ರಾಜಕೀಯದಲ್ಲಿ ಓಡಾಟ, ಎಲೆಕ್ಷನ್ ಬಂದಾಗ ಎಲ್ಲ ಜನರಿಗೆ ಇದು ಮಾಡೋದು, ಕೆಲವೊಂದು ಕೆಲಸಗಳಿದ್ದಾಗ ಏನಾದರೂ ತೊಂದರೆಗಳಾದಾಗ ಅಲ್ಲಿ ರೋಡು, ಡ್ರೈನೇಜು ಅಥವಾ ಕೆಲವೊಂದು ಭವನಗಳು ಏನು ಇದ್ದಾಗ ಅವರೆಲ್ಲ ಎಮ್ ಎಲ್ ಎ ಅವರಿಗೆ ಸಂಪರ್ಕ ಮಾಡ್ತಿದ್ದರು. ಅದೇ ರೀತಿಯಲ್ಲಿ ಅವರು ಅವ್ರು ಮಾಡ್ಕೋತಾ ಹೋದರು. ನಾವು ಎಜುಕೇಷನಲ್ಲಿ ಇದ್ದಿದ್ವಿ. ನೆಕ್ಸ್ಟ್ ಏನಾಯಿತು, ಇವರು ಬಸವಂತ ರೆಡ್ಡಿ ಪಾಟೀಲ್ ಅವರು ಎರಡು ಸಲ ಎಮ್ ಎಲ್ ಎ ಆದರು, ಒಂದು ಸಲ ಸೋತರು ಮತ್ತು ನೆಕ್ಸ್ಟ್ ಟೈಮ್ ಆದರು. ಆ ಸಮಯದಲ್ಲಿ ನಮ್ಮ ಮಾಮರೊಬ್ಬರು ಅಧ್ಯಕ್ಷರಿದ್ದರು. ಅವರು ಆವಾಗ ಏನಾಯಿತು, ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗ ನಮಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬೆಲ ಬಂದಂಗಾಯಿತು. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗಿಂದ ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ನಮಗೆ ಆಸಕ್ತಿ ಆಯಿತು. ಅದಾದಮೇಲೆ ಶರಣ್ ಪ್ರಕಾಶ್ ಪಾಟೀಲ್ ಅಂತ ಎಮ್ ಎಲ್ ಎ ಅವರು ಬಂದರು. ಶರಣ್ ಪ್ರಕಾಶ್ ಪಾಟೀಲ್ ಸೇಡಂ, ನಮ್ಮ ಸೆ ಮತಕ್ಷೇತ್ರ ಮೊದಲು ಸೇಡಂ ಇತ್ತು, ಇವಾಗ ಚಿತ್ತಾಪುರ ಆಗಿದೆ. ಎರಡು ಸಾವಿರದ ಎಂಟರವರೆಗೂ, ಎರಡು ಸಾವಿರದ ನಾಲ್ಕರಲ್ಲಿ ಅವರು M L A Sharan Prakash Patil ಅವರು ಇಲ್ಲಿ ಕಂಟೆಸ್ಟ್ ಮಾಡಿದ್ದು. ಅವರು ಸಕ್ರಿಯವಾಗಿ ಎಲ್ಲರಿಗೆ ತೊಗೊಂಡು ಹೋಗ್ತಿದ್ರು. ಅಂದರೆ ಯಾವ ಕಾರ್ಯಕರ್ತರನ್ನು ಬಿಡದೆ ತಮ್ಮ ಎಲ್ಲ ಕುಂದುಕೊರತೆಗಳನ್ನು ಸಾಲ್ವ್ ಮಾಡಿಕೊಂಡು ಅವರು ಎಲ್ಲರಿಗ ಸಹಕರಿಸ್ಕೊಂಡು ಹೋಗ್ತಾಯಿದ್ರು. ಆ ಆವಾಗ ನಾನು ಗುಲ್ಬರ್ಗದಲ್ಲಿ ಹೈಸ್ಕೂಲ್ ಓದ್ತಾ ಇದ್ದೆ. ಅವರು ಅಲ್ಲೇ ಮನೆ ಮಾಡ್ಕೊಂಡಿದ್ರು. ಅದೇ ಏರಿಯಾದಲ್ಲಿ ನಾವು ಅಲ್ಲೇ ರೂಮ್ ಮಾಡ್ಕೊಂಡು ಇದ್ದಿದ್ವಿ. ಅವ್ರಿಗೆ ನಾವು ಏನಾದರೂ ತೊಂದರೆಗಳಾದರೆ ಹಾಸ್ಟೆಲಲ್ಲಿ ಆಗಲಿ, ಸ್ಕೂಲಲ್ಲಿ ಆಗಲಿ, ಅಥವಾ ಯಾವುದೇ ಒಂದು ತೊಂದರೆಗಳಾದಾಗ ನಾವು ಅವ್ರಿಗೆ ಭೇಟಿ ಆಗ್ತಿದ್ವಿ, ಅವ್ರು ಸಹಕರಿಸ್ತಿದ್ರು. ಅದೇ ರೀತಿಯಾಗಿ ನಾವು ರಾಜಕೀಯದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಬಂದಂಗೆ ಆಯಿತು. ನೆಕ್ಸ್ಟು ನಾವು ಡಿಪ್ಲೊಮಾ ಓದುವಾಗ ಎಮ್ ಎಲ್ ಎ ಶರಣ್ ಪ್ರಕಾಶ್ ಇವರು ಪ್ರಿಯಾಂಕ್ ಖರ್ಗೆ ಅವರು ಈ ಕಡೆ ಚಿತ್ತಾಪುರ ಬಂದ್ವಿ, ಮತಕ್ಷೇತ್ರ ಚೇಂಜ್ ಆಯಿತು. ಆವಾಗ ಫಸ್ಟಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಕಂಟೆಸ್ಟ್ ಮಾಡಿದರು. ಆವಾಗ ಅವ್ರು ವಿನ್ ಆಗಿ ನೆಕ್ಸ್ಟ್ ಅವರು ಒಂದು ವರ್ಷದಲ್ಲೇ ಎಂ ಪಿ ಎಲೆಕ್ಷನ್ ಮಾಡಿದರು.
ಅದಾದಮೇಲೆ ಈ ಪ್ರಿಯಾಂಕ್ ಖರ್ಗೆ ಅವರು ಕಂಟೆಸ್ಟ್ ಮಾಡಿದರು. ಅವ್ರ ಅಪೋಸಿಟ್ ಇಲ್ಲಿ ನಮ್ಮ ವಾಲ್ಮೀಕಿ ನಾಯಕ್ ಅಂತ ಕಂಟೆಸ್ಟ್ ಮಾಡಿದರು. ಅವರು ಬಿ ಜೆ ಪಿ ಕಡೆಯಿಂದ ಅವ್ರು ವಿನ್ ಆದರು. ವಿನ್ ಆದಮೇಲೆ ಸ್ವಲ್ಪ ನಮ್ಮ ಕುಂದುಕೊರತೆಗಳು ಚಾಲು ಆದವು. ಕುಂದುಕೊರತೆಗಳಂದರೆ ರಾಜಕೀಯಲ್ಲಿ ನೋಡಿ, ಈಗ ಪಕ್ಷಪಾತ ಒಂದು ಸೈಡು, ಜಾತಿ ಒಂದು ಸೈಡ್ ಇರುತ್ತೆ. ಪಕ್ಷ ಅಂದಮೇಲೆ ಜಾತಿ ಬರೋದಿಲ್ಲ. ಜನ ಎಲ್ಲ ಅದಕ್ಕೆ ಭಾಳ ಒತ್ತು ಕೊಡ್ತಾರೆ, ಜಾತಿ ಅಂತ ಕೊಡಬೇಕು. ಆದರೆ ಯಾರು ಜನರಿಗೆ ತಗೊಂಡು ಹೋಗ್ತಕ್ಕಂಥ ಜನಪ್ರತಿನಿಧಿಗೆ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಜಾತಿ ಅಂದ ತಕ್ಷಣ ಒಂದು ಸೈಡು ವೋಟ್ ಮಾಡೋದು, ಒಂದು ಸೈಡ್ ಸಪೋರ್ಟ್ ಮಾಡೋದು ತಪ್ಪು ಅಂತ ನನ್ನ ಭಾವನೆ.
ಹ್ಮ್
ಯಾರು ಜನರಿಗೆ ಸ್ಪಂದನೆ ಕೊಟ್ಟು ಹೋಗ್ತಾರೆ, ಕೊಡ್ತಾರೆ ಅಂಥ ಜನರಿಗೆ ಸಪೋರ್ಟ್ ಮಾಡಬೇಕು. ಬಟ್ ನಾವಂತೂ ಆ ರೀತಿಯಲ್ಲಿ ಇರಲಿಲ್ಲ. ಸಕ್ರಿಯವಾಗಿ ಮೊದಲಿಂದೇ ತಂದೆಯವರು ಕಾಂಗ್ರೆಸ್ ಪಕ್ಷವನ್ನು ಸಪೋರ್ಟ್ ಮಾಡ್ಕೊಂಡು ಬಂದು ಬರ್ತಾಯಿದ್ರು. ಅದೇ ಕಾರಣಕ್ಕಾಗಿ ನಾವು ಅದರಲ್ಲಿ ಇದ್ದಿದ್ವಿ. ಕೆಲವೊಂದು ಸಮಸ್ಯೆಗಳು ರೈತರಿಗೆ ಬಂದಾಗ ನಾವು X Y Z M L A ಅವರಿಗೆ ಇದ್ದಾಗ ನಾವು ಕೆಲವೊಂದು ತೊಂದರೆಗಳನ್ನ ತೊಗೊಂಡೋಗಿದ್ವಿ. ಆ ಸಮಯದಲ್ಲಿ ಆಗಲಿಲ್ಲ. ಅದಕ್ಕೆ ನಮಗೇನು ಅನಿಸಿತ್ತು, ನೋಡಪ್ಪ ಇಲ್ಲಿ ಭಾಳಷ್ಟು ಪಕ್ಷಪಾತಗಳು ಬರ್ತಾವ, ಅವೆಲ್ಲ ಸರಿಗನ್ಸಲ್ಲ ಅಂತ ನಾವು ಸ್ವಲ್ಪ ಬದಿಗಟ್ಟಿದ್ವಿ. ಪಕ್ಷಪ ಯಾವುದು ಪಕ್ಷದ ಇದು ಮಾಡೋದು ಬೇಡ ಅಂತ. ಆದರೂ ನಮ್ಮ ಎಮ್ ಎಲ್ ಎಗಳು ಪ್ರಿಯಾಂಕ್ ಖರ್ಗೆ ಅವರು ನಮಗೆ ಬಿಡದೆ ಕಂಟಿನ್ಯೂಸ್ ನಮಗೆ ಕರೆ ಮಾಡುತ್ತಾ ಅಥವಾ ಯಾವುದೇ ಫಂಕ್ಷನ್ನು ಪ್ರೋಗ್ರಾಮು ಅವರು ಏನೋ ಚಟುವಟಿಕೆಗಳಲ್ಲಿ ಕಂಟಿನ್ಯೂಸ್ ಕರಿತಾಯಿದ್ರು. ನಾವು ಹೋಗ್ತಾ ಇದ್ದಿದ್ವಿ, ಅವರೆಲ್ಲ ಇದರಲ್ಲಿ ಭೇಟಿ ಆಗ್ತಾ ಇದ್ದಿದ್ವಿ. ನೆಕ್ಸ್ಟ್ ಮತ್ತೆ ಎಲೆಕ್ಷನ್ ಆಯಿತು ಅಂತ ಮೂರು ವರ್ಷದಲ್ಲಿ ಮತ್ತು ನಾವು ಜಾಯಿನ್ ಮಾಡಿಕೊಂಡು, ಅಂದರೆ ಕಂಟಿನ್ಯೂಸ್ ಅವ್ರ ಜೊತೆಯಲ್ಲೇ ನಾವು ಕೆಲಸ ಮಾಡ್ಕೋತ ಬರ್ತಾ ಇದ್ದಿದ್ವಿ. ಲಾ ಅದಾದಮೇಲೆ ನಮ್ಮ ಮನೆಯಲ್ಲಿ ನಮ್ಮ ವೈನಿಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಅವ್ರು ನಮ್ಮ ತಂದೆಯವರೇ ಎಲ್ಲ ಅದಕ್ಕೆಲ್ಲ ಇದು ಮಾಡಿಕೊಂಡು ನಂತರ ನಮ್ಮ ತಂದೆಯವರು ಮತ್ತು ಅವ್ರು ಕಂಟೆಸ್ಟ್ ಮಾಡಿದರು. ಅವರು ಗ್ರಾಮ ಪಂಚಾಯತಿ ಸದಸ್ಯ ಆದಮೇಲೆ ಭಾಳಷ್ಟು ರೋಡು, ಡ್ರೈನೇಜು, ಕೆಲವೊಂದು ಮನೆಗಳು ಆಗಲಿ ಬಡವರಿಗೆ, ಮತ್ತು ಬೋರ್ವೆಲ್ಗಳಾಗಲಿ ಅವೆಲ್ಲ ಕೆಲಸ ಮಾಡಿ ಕೊಟ್ಟು ಕೊಡ್ತಾಯಿದ್ರು. ನಂತರದಲ್ಲಿ ಮತ್ತೆ ನಾವು ಬೇರೆಯವ್ರಿಗೆ ಅವಕಾಶ ಕೊಡೋಣ ಈ ಸಲ ಬೇಡ ಅಂತ ನಾನು ನಮ್ಮ ತಂದೆಯವ್ರಿಗೆ ಹೇಳಿದೆ. ಆಯ್ತಪ್ಪ, ನೀವೇನಂತೀರ ಅದಕ್ಕೆ ನಾನು ಬದ್ಧನಿದ್ದೀನಿ, ನಾನೇನು ತಾಂಡದ ನಾವು ಇದು ಮುಂಚೂಣಿಯಲ್ಲಿ ಇದ್ದೀವಿ, ಯಾರಾದರೂ ಆದರೆ ಸರಿ ಅಂತ ಹೇಳಿದರು. ಬೇರೆ ಜನರಿಗೆ ನಾವೆಲ್ಲ ಕೇಳಿದ್ವಿ, ನಮ್ಮ ಎಲ್ಲ ತಾಂಡದ ಜನರಿಗೆ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಲಿಕ್ಕೆ ಅರ್ಹರ ಆಗ್ರಿ ಅಂತ, ಕಂಟೆಸ್ಟ್ ಮಾಡ್ಲಿಕ್ಕೆ ರೆಡಿ ಆಗ್ರಿ ಅಂತ, ಅವಕಾಶ ಕೊಡಬೇಕು ಅಂತ ಆ ಕಾರಣಕ್ಕಾಗಿ ನಾವು ಹೇಳಿದ್ವಿ.
ಹ್ಮ್ ಅಂದ್ರೆ ಉದ್ದೇಶ ಏನು, ಬೇರೆಯವರಿಗೂ ಅವಕಾಶ ಸಿಗ್ಬೇಕು. ಹ್ಮ್ ಹ್ಮ್ ಹ್ಮ್
ಬಟ್ ಜನ ಏನು ಮಾಡಿದರು, ನಮಗೆ ಯಾರಿಗೆ ಇದು ಆಗೋದಿಲ್ಲ, ನೀವೇ ಮಾ ಆದರೆ ಒಳ್ಳೇದಿರುತ್ತೆ, ನಿಮಗೆ ಎಮ್ ಎಲ್ ಎ ಅವ್ರ ಸಪೋರ್ಟ್ ಇರುತ್ತೆ, ಯಾವುದಾದ್ರೆ ಅಭಿವೃದ್ಧಿ ಕೆಲಸಗಳಾಗುತ್ತೆ ನೀವು ಆದರೆ ಅಂತ ಹೇಳಿದರು.
ಹ್ಮ್ ಹ್ಮ್
ಇಲ್ಲ, ನಾವು ಎಮ್ ಎಲ್ ಎ ಅವ್ರ ಸಪೋರ್ಟ್ ಇರೇ ಇರುತ್ತೆ, ನೀವು ಇದ್ರೂ ಸಪೋರ್ಟ್ ಇರುತ್ತೆ, ನಾವಿದ್ರೂ ಸಪೋರ್ಟ್ ಇರುತ್ತೆ, ನಾವೆಲ್ಲ ಎಮ್ ಎಲ್ ಎಗೆ ನಾವು ಭೇಟಿ ಆಗ್ತೀವಿ, ನೀವು ಕರ್ಕೊಂಡು ಹೋಗ್ತೀವಿ, ಎಲ್ಲ ಮಾಡಿಸ್ತೀವಿ ಅಂತ ಹೇಳಿದ್ವಿ. ಆದರೂ ಅವರು ಒತ್ತಾಯ ಮಾಡಿ ಆ ಥರ ಏನು ಬೇಡ, ನೀವೇ ಆಗೋದು ಸರಿ ಅಂತ ಮತ್ತೊಂದು ಸಲ ಅಮ್ಮವ್ರಿಗೆ ಗ್ರಾಮ ಪಂಚಾಯತಿ ಸದಸ್ಯರು ಮಾಡಿದರು. ಮತ್ತು ಎರಡು ಎರಡೂವರೆ ವರ್ಷ ಅಧ್ಯಕ್ಷ ನಮ್ಮ ಮಾಮರೇ ಆಗಬೇಕು, ಅವರಾಗಿದ್ದರು. ಜನರಲ್ ಕ್ಯಾಟಗರಿ ಜೆಂಟ್ಸ್ ಬಂದಿದ್ದ ಕಾರಣ ಅವ್ರಿಗೆ ಅವಕಾಶ ಸಿಕ್ತು. ಅವಾಗ ಅದಾದ ನಂತರ ಎರಡೂವರೆ ವರ್ಷ ಆದಮೇಲೆ ಅಮ್ಮವ್ರಿಗೆ ಜನರಲ್ ಲೇಡಿ ಬಂತು. ಎಲ್ಲ ಮೆಂಬರ್ ಸದಸ್ಯಗಳ ಸಹಕಾರದಿಂದ ಇವಾಗ ನಾವು ನಮ್ಮ ತಾಯಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ.
ಈಗ ಈ ರಾಜಕಾರಣದಲ್ಲಿ ಪ್ರಸ್ತುತವಾಗಿ ತಮಗೆ ಒಂದು ಮಾರ್ಗದರ್ಶಕರು, ಒಂದು ಗುರುಗಳಂತ ಯಾರಿಗೆ ಭಾವಿಸ್ತೀರಿ?
ಈಗ ಮಾರ್ಗದರ್ಶಕರು ಗುರುಗಳಂತಂದರೆ ನಮ್ಮ ತಂದೆಗಳೇ, ತಂದೆಯರೇ ನಮಗೆ.
ಹ್ಮ್
ಏನಾದರೂ ತೊಂದರೆಗಳಾದರೆ ನಾವೆಲ್ಲ ಅವರಿಗೆ ನಾವು ಡಿಸ್ಕಸ್ ಮಾಡೋದು.
ಹ್ಮ್
ತಂದೆಯರೇ ಅವರು ಎಮ್ ಎಲ್ ಎ ಆಗಲಿ ಅಥವಾ ನಮ್ಮ ಗ್ರಾಮ ಇವರು ತಾಲೂಕದಲ್ಲಿ ಇಬ್ಬರು ಜನ ಇದ್ದಾರೆ, ನಮ್ಮ ಬಿಣಿಯವರು ಇದ್ದಾರೆ, ಮತ್ತು ಜನಾರ್ದನಗೌಡ ಪಾಟೀಲ್ ಇದ್ದಾರೆ, ಮತ್ತು ಭೀಮಣ್ಣ ಸಾಲಿಯವರು ಇದ್ದಾರೆ.
ಹ್ಮ್
ಇವ್ರ ಜೊತೆಯಲ್ಲಿ ಚರ್ಚೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಖಂಡಿತ. ಈಗ ತಾಯಿಯವರು ಒಂದು ಅಧ್ಯಕ್ಷ ಸ್ಥಾನವನ್ನು ತಗೊಂಡ ನಂತರ ತದನಂತರದಲ್ಲಿ ಮೊದಲನಿಗೆ ಹಳ್ಳಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬರುವುದು ಕುಡಿಯುವ ನೀರಿನ ವ್ಯವಸ್ಥೆ. ಆ, ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಜಲ್ ಜೀವನ್ ಮಿಷನ್ ಅನ್ನೋದು, ಅದು ನಡೀತಾ ಇದೆಯಾ ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೇಗೆ ಸರ್?
ನಡೀತಾ ಇದೆ ಎಲ್ಲ. ಆ್ಯಕ್ಚುಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಗ್ರಾಮ ಎರಡು ವರ್ಷ ಹಿಂದೆ ಆಯ್ಕೆ ಆಗಿತ್ತು, ಎರಡು ಮೂರು ವರ್ಷ ಹಿಂದೆ.
ಹ್ಮ್
ಅದಾದ ನಂತರ ಇವಾಗ ನಾವು ಭಾಳಷ್ಟು ಅಪ್ಲಿಕೇಶನ್ಗಳು ಕೊಟ್ಟಿದ್ವಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಎಮ್ ಎಲ್ ಎ ಮಿನಿಸ್ಟರ್ ಅದಾರಲ್ಲ ಇವಾಗ.
ಹ್ಮ್
ಅದು ಒಂದೇ ಏಕಕಾಲಕ್ಕೆ ಇಡೀ ಗ್ರಾಮ ಪಂಚಾಯತಿಯ ಹನ್ನೊಂದು ತಾಂಡ ಮತ್ತು ಎರಡು ಊರಲ್ಲಿ ಹನ್ನೊಂದು ತಾಂಡ ಒಂದು ಊರು ಎಟ್ ಎ ಟೈಮ್,
ಎರಡು.
ಹ್ಮ್
ಅಂದರೆ ಒಂದು ಊರಿನ ಬದಲಾಗಿತ್ತಲ್ಲ, ಒಂದು ಎಟ್ ಎ ಟೈಮು ಇವೆಲ್ಲ ಟೆಂಡರ್ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಟೆಂಡರ್ ಮಾಡಿ ಆಲ್ ಎಲ್ಲ ಕಾರ್ಯಗಳು ಇವಾಗ ರನ್ನಿಂಗಲ್ಲಿದೆ. ಒಂದು ಎರಡು ತಾಂಡಗಳೇನೋ ಪೆಂಡಿಂಗ್ ಇದೆ, ಅದನ್ನು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಸ್ಟಾರ್ಟ್ ಆಗ್ಬೋದು.
ಹ್ಮ್. ಸರ್, ಈಗ ಗ್ರಾಮ ಒಂದು ಸ್ವಚ್ಛತೆಗೆ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತೆ ಬಗ್ಗೆ ಯಾವ ರೀತಿ ಗಮನವನ್ನು ಹರಿಸ್ತೀರಿ?
ಸ್ವಚ್ಛತೆ ಬಗ್ಗೆ ನೋಡಿ, ನಾವು ವಾರದಲ್ಲಿ ನಮ್ಮ ಸ್ವಚ್ಛತಾ ಕರ್ಮಿಗಳದಾರ ಪಂಚಾಯತಿಯಲ್ಲಿ ಅಮ್ಮವರ ನೇತೃತ್ವದಲ್ಲಿ.
ಹ್ಮ್
ಅಲ್ಲಿ ಏನಿದೆ ಎಲ್ಲ ಅವ್ರಿಗೆ ಒಂದು ಟೈಮ್ ಟೇಬಲ್ ಹಾಕಿಕೊಟ್ಟಿದ್ದಾರೆ ಅಮ್ಮವರು.
ಹ್ಮ್
ಈ ವಾರ ಇಲ್ಲಿ ಮಾಡಬೇಕು, ಈ ಗ್ರಾಮದಲ್ಲಿ ಮಾಡಬೇಕು, ಈ ತಾಂಡದಲ್ಲಿ ಮಾಡಬೇಕು. ಅಲ್ಲಿ ಮಾಡಿದ ತಕ್ಷಣವೇ ಅವರು ಹತ್ತುವರೆ ಹನ್ನೊಂದು ಗಂಟೆಗೆ ಆ ಕೆಲಸ ಏನಾಗಿದೆ ಅಂತ ಅವ್ರು ಜಿ ಪಿ ಎಸ್ ಫೋಟೋ ಮುಖಾಂತರ ಆ ಒಂದು ಗ್ರೂಪ್ ಇದೆ, ನಮ್ಮ ಪಂಚಾಯತಿ ಗ್ರೂಪ್ ಇದೆ, ಆ ಗ್ರೂಪಲ್ಲಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಗ್ರೂಪಲ್ಲಿ ಹಾಕಿದ ತಕ್ಷಣ ನೀವು ಹೌದು ಆ್ಯಕ್ಟಿವಲ್ಲಿ ಇದ್ದೀರಿ, ಕೆಲಸ ಮಾಡಿದ್ದೀರಿ ಅಂತ ಅದಕ್ಕೆ ಅರ್ಥ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತು ಕೆಲವೊಂದು ಕಡೆ ಇವಾಗ ಮಳೆ ಬಂದದ ಕಾರಣದಿಂದ ಕೆಲವೊಂದು ಕಡೆ ಜಾಮ್ ಆಗಿರುತ್ತೆ, ಅದೆಲ್ಲ ಕೆಲವೊಂದು ಫೋನಿನ ಮುಖಾಂತರ ಹೇಳ್ತಾರೆ, ಅಲ್ಲಿ ಹೋಗಿ ನಾವು ಕ್ಲೀನ್ ಮಾಡಿಸೋ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕ ಮತ್ತು ಕೆಲವೊಂದು ಕಡೆ ಸ್ಟಾಕ್ ಆಗಿರುತ್ತೆ, ಬ್ಲಾಕ್ ಆಗಿರುತ್ತೆ, ಅದೆಲ್ಲ ಕ್ಲೀನ್ ಮಾಡಿಸೋ ಕೆಲಸ ಮಾಡಿದ್ದೀವಿ. ಈ ಥರ ಎಲ್ಲ. ಮತ್ತು ಬ್ಲೀಚಿಂಗ್ ಪೌಡ್ರುಗಳು ಯಾವುದು ಪ್ರೋಗ್ರಾಮ್ ಇರುವಾಗ ಅದೆಲ್ಲ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ.
ಹ್ಮ್. ಈಗ ಈ ಒಂದು ವಿದ್ಯುತ್ತಿನ ವಿಷಯದಲ್ಲಿ ಬಂದರೆ ಈಗ ಹೈ ಮಾಸ್ಕ್ಗಳು ಹಾಸ್ ಹಾಕಿಸೋದು ಈ ರೀತಿ, ಮತ್ತು ಶಾಲೆಗಳಿಗೆ ಮತ್ತು ದೇವಸ್ಥಾನಗಳಿಗೆ, ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿ ಏನಾದರೂ ಹಾಕ್ಸಿದ್ರಾ?
ಅದು ನಾನು ಆಲ್ರೆಡಿ ಒಂದು ಆರು ತಿಂಗಳ ಹಿಂದೆಯಿಂದ ಕೊಡ್ತಾ ಬರ್ತಾ ಇದ್ದೀವಿ. ಆ ಒಂದು ವರ್ಷನೇ ಆಯಿತು ಆ್ಯಕ್ಚುಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಹೈಮಾಕ್ಸಿಂದ ಭಾಳ ಅವಶ್ಯಕತೆ ಇದೆ ಅಂತ ಹನ್ನೊಂದು ತಾಂಡ ಮತ್ತು ಎರಡು ಊರುಗಳಲ್ಲಿ, ಒಂದು ಊರಲ್ಲಿ ಇದೆ ಆಲ್ರೆಡಿ.
ಹ್ಮ್.
ಅದು S C P T S P ಅಂತ ಒಂದು ಯೋಜನೆ ಇರುತ್ತೆ. ಆ ಯೋಜನೆಯಲ್ಲಿ ಒಂದು ಆಯ್ಕೆ ಆಗಿದೆ. ಅದೇ ಮಾದರಿಯಲ್ಲಿ ನಮ್ಮ ಎಲ್ಲ ತಾಂಡಗಳ ಟೆಂಪಲ್ಗಳೇನಿರುತ್ತಲ್ಲ, ಗುಡಿಗಳು, ಆ ಗುಡಿಗಳ ಹತ್ರ ಅಳವಡಿಸ್ಬೇಕಂತ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೀನಿ.
ಹ್ಮ್. ಹ್ಮ್.
ಲಾಸ್ಟ್ ಟೈಮ್ ನಾನು ಹೋದಾಗ ಮತ್ತು ಅದೇ ಅವ್ರಿಗೆ ತಿಳಿಸಿದೆ, ಎಲ್ಲ ಆಗುತ್ತಪ್ಪ ಅಂತ ಹೇಳಿದ್ದಾರೆ. ಅವರ ಆಶ್ವಾಸನೆ ಮೇರೆಗೆ ಎಲ್ಲ ಆಗುತ್ತಂತ ನಾವು ನಂಬ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಈಗ ಈ ಒಂದು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹ- ಎಲ್ಲ ಹಳ್ಳಿಗಳಲ್ಲಿ ಒಂದು ಅಂಗವಿಕಲರಿಗೆ, ಮಹಿಳೆಯರಿಗೆ ಅವರುಗಳನ್ನು ಪಟ್ಟಿ ಮಾಡಿ ಆ, ತ್ರಿಚಕ್ರದ ವಾಹನಗಳಾಗಿರ್ಬೋದು, ಹೊಲಿಗೆ ಯಂತ್ರಗಳು ಕೊಡೋದಾಗಿರ್ಬೋದು, ಪಂಚಾಯತಿಯಿಂದ ಈ ವ್ಯವಸ್ಥೆಗಳು ಏನಾದರೂ ಆಗಿದೆಯಾ ಸರ್?
ಆಗಿದೆ. ಆ್ಯಕ್ಚುಲಿ ನಮ್ಮ ಮಾಮವ್ರ ಅಧ್ಯಕ್ಷರಿರುವಾಗ ಅವರಿಗೆ ತ್ರಿಚಕ್ರ ವಾಹನಗಳು ಬೇರೆ ಬೇರೆ ಯೋಜನೆಗಳಿರೋದ್ರಿಂದ ಸಿಗೋದರಿಂದ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಅಮ್ಮವರು ಎಲ್ಲ ಸೇರಿ ಅವರು ಅವ್ರಿಗೆ ಸಾರ್ವಜನಿ ವೃತ್ತಿ ಜೀವನದಲ್ಲಿ ಏನಾದರೂ ಇದು ಮಾಡೋಕ್ಕೆ ಅಂತ ಅವಕ್ಕೆ ಬಾಕ್ಸ್ ಮಾಡಿಸಿದ್ವಿ. ಅವ್ರಿಗೆ ಪೆಟ್ಟಿಗೆ ಅಂದರೆ ಯಾವ ಥರ ಈಗ ಚಿಕ್ಕದೊಂದು ಪಾನ್ ಶಾಪ್ ಥರ ಏನು ಬಾಕ್ಸ್ ಇರುತ್ತೆ ಆ ಥರ ಬಾಕ್ಸ್ ಮಾಡಿ ವಿತರಣೆ ಮಾಡೋ ಕೆಲಸ ಮಾಡಿದ್ವಿ.
ಹ್ಮ್.
ನಂತರದಲ್ಲಿ ನಾವು ಹೊಲಿಗೆ ಮಷಿನ್ಗಳನ್ನು ನ ಅಮ್ಮವ್ರ ಅಧ್ಯಕ್ಷರ ನೇತೃತ್ವದಲ್ಲಿ ಹೊಲಿಗೆ ಮಷಿನ್ಗಳನ್ನು ತಂದಿದ್ವಿ.
ಹ್ಮ್.
ಇನ್ನೂ ವಿತರಣೆ ಆಗಿಲ್ಲ.
ಹ್ಮ್.
ಅದು ಟೈಮ್ ಡೇಟ್ ಕೊಡ್ಕೊಂಡು ಇ ಒ ಮೇಡಮ್ ಅವ್ರಿಗೆ ಕರೆಸಿ ಮಾಡ್ಬೇಕಂತ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ದೀವಿ. ಇನ್ನು ಈ ವರ್ಷದ ಪ್ಲ್ಯಾನು ಇದೆ. ಅದರಲ್ಲಿ ಜೋಡಣೆ ಮಾಡಿಕೊಂಡು ಆ್ಯಕ್ಚುಲಿ ಅದು ಕಡಿಮೆ ಆಗುತ್ತೆ, ಎಲ್ಲರಿಗೆ ನಾವು ಅಟ್ ಎ ಟೈಮ್ ಸರ್ವೈ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇದ್ದೀವಿ.
ಹ್ಮ್.
ಇನ್ನೊಂದು ವಾರ ಅಥವಾ ಹದಿನೈದು ದಿನ ಒಳಗಾಗಿಯೇ ಅದು ವಿತರಣೆ ಮಾಡೋ ಕಾರ್ಯಗಳು ನಾವು ಮಾಡ್ತೀವಿ.
ಆ, ಖಂಡಿತ. ಈಗ ಈ ರೈತರಿಗೆ ಸಂಬಂಧಪಟ್ಟ ಹಾಗೆ ಏನು ನಿಮ್ಮ ಭಾಗದಲ್ಲಿ ರೈತರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಮತ್ತೆ ಪಂಚಾಯಿತಿ ಕಡೆಯಿಂದ ಒಂದು ಎನ್ ಆರ್ ಜಿಯಲ್ಲಿ ಅವರಿಗೆ ಏನು ಅನುಕೂಲ ಆಗೋ ನಿಟ್ಟಿನಲ್ಲಿ ಕೃಷಿ ಹೊಂಡಗಳಾಗಿರ್ಬೋದು, ಹೂಳೆತ್ತೋದು, ಈ ರೀತಿ ಏನೇನು ಅನುಕೂಲಗಳು ಮಾಡಿಕೊಟ್ಟಿದ್ದೀರಿ?
ಈಗ ರೈತರಿಗಂದರೆ ತಂದೆಯವರು ರೈತರಿಗೋಸ್ಕರ ಭಾಳಷ್ಟು ಸಾ ಇದು ಮಾಡ್ತಾರೆ, ಸಪೋರ್ಟಿವ್ ಇರ್ತಾರೆ. ಕೆಲವೊಬ್ಬರಿಗೆ ಪಿ ಸ್ಪ್ರಿಂಕ್ಲರ್ ಪೈಪ್ ಇರ್ಬೋದು, ಮತ್ತು ಬೇರೆ ಬೇರೆ ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಅದೆಲ್ಲ ಅವರು ನಮ್ಮ ಕೇಂದ್ರದವರಿಗೆ ಸಂಪರ್ಕಿಸಿ ಜ ಜನರಿಗೆ ಇಸ್ಕೊಡೋ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್.
ಮತ್ತು ಅಮ್ಮವ್ರ ನೇತೃತ್ವದಲ್ಲಿ ಅಂತಂದರೆ ರೈತರಿಗೆ ಇವಾಗ ಕನ ದನದೊಡ್ಡಿ ಆಗಿರ್ಬೋದು, ಕುರಿದೊಡ್ಡಿ ಆಗಿರ್ಬೋದು, ಮತ್ತು ಬದು ನಿರ್ಮಾಣ ಆಗಿರ್ಬೋದು, ಉದ್ಯೋಗ ಖಾತ್ರಿ ನರೇಗಾ ಯೋಜನೆಯಲ್ಲಿ ಈ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಇನ್ನು ಕೆಲವೊಂದು ಈಗ ಚಾಲನೆಯಲ್ಲಿ ಇದ್ದಾವೆ.
ಹ್ಮ್.
ಈ ವರ್ಷ ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವಲ್ ಆಗಿದೆ. ಈಗ ಎನ್ ಎಮ್ ಆರ್ಗಳೆಲ್ಲ ಜನ್ರೇಟ್ ಹಾಕ್ಕೊಂಡು ಮಾಡ್ತಾ ಇದ್ದಾರೆ.
ಈಗ ತಾವೊಂದು ವಿದ್ಯಾವಂತರಾಗಿದ್ದೀರಿ, ಓದಿದ್ದೀರಿ, ಮತ್ತೆ ಆ, ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡೆದಿದ್ದೀರಿ. ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆಗಳು, ಪ್ರೌಢಶಾಲೆಗಳು, ಅದಕ್ಕೆ ವಿಶೇಷವಾಗಿ ಅಮ್ಮನವರಿಗೆ ಏನಾದರೂ ಒಂದು ಸಲಹೆಗಳನ್ನು ಕೊಡ್ತಾ ಇರ್ತೀರಾ, ಈ ರೀತಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ, ಅಥವಾ ಮಾಡಿದ್ದೀರಾ?
ಖಂಡಿತ ಕಂಟಿನ್ಯೂಯಸ್ ಆಗಿ ಅಮ್ಮ ಅವರು ವಿಸಿಟ್ ಮಾಡ್ತಾರೆ ಶಾಲೆಗಳನ್ನು, ಅಂಗನವಾಡಿಗಳನ್ನು.
ಹ್ಮ್
ಮತ್ತು ಎಲ್ಲೆಲ್ಲಿ ಲೋಪದೋಷಗಳಿರುತ್ತೆ, ಯಾವುದೋ ಬಿಸಿ ಊಟದಲ್ಲಿ ಆಗಿರಲಿ ಅಥವಾ ಇವರು ಗೆಸ್ಟ್ ಟೀಚರ್ಗಳ ಆಯ್ಕೆಯಲ್ಲಿ ಇರ ಆಗಿರಲಿ ಅಥವಾ ಟೀಚರ್ಸ್ಗಳು ಶಿಕ್ಷಕರ ಗೈರಾಗಿರ ಗೈರ ಇರುವ ಸಮಯದಲ್ಲಿ ಆಗಿರಲಿ, ಎಲ್ಲ ವಿಸಿಟ್ ಮಾಡಿಕೊಂಡು ಸಹಕರಿಸ್ಕೊಂಡು ಅವ್ರ ಮೇಲೆ ಕೆಲವೊಂದು ಸಲ ಅಮ್ಮವರು ಬಿ ಒ ಅವರಿಗೆ ಎರಡು ಮೂರು ಸಲ ಲೆಟ್ರ್ ಬರೆದಿದ್ದಾರೆ, ಆ ಥರ ಆಗಬಾರ್ದಂತ.
ಹ್ಮ್
ಸಿ ಎಸ್ ಅವ್ರಿಗೆ ಕರೆಸಿದ್ದೀವಿ ಸ ಪಂಚಾಯತಿಗೆ, ಇದು ನಮ್ಮ ತೊಂದರೆಗಳು ಇದಾವಂತ. ಮತ್ತು C R C B R C ಅವರಿಗೆಲ್ಲ ಥರನೂ ಕಂಪ್ಲೇಂಟ್ ಮಾಡಿದ್ದಾರೆ ಅಮ್ಮವರು.
ಸರ್, ಈಗ ಏನು ಅನ್ಸುತ್ತೆ, ಒಂದು ಪಂಚಾಯಿತಿ ಅಧ್ಯಕ್ಷರಾಗಿದ್ದ ನಂತರ ಸಂಪೂರ್ಣ ಒಂದು ಗ್ರಾಮದಲ್ಲಿ ಇರುವಂಥ ಒಂದು ಪಂಚಾಯಿತಿ ಬರುವಂಥ ಅನುಕೂಲಗಳು ಕೊಡಲೇಬೇಕಾಗ್ತದೆ. ಆದರೆ ಒಂದು ಪಂಚಾಯಿತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಜನರಿಗೆ ಒಂದು ಒಳ್ಳೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಂತ ಅನ್ಸುತ್ತಾ?
ಮಾಡ್ಬೋದಂತ ಅನಿಸುತ್ತೆ. ಬಟ್ ಇವಾಗ ನಮ್ಮ ಎಮ್ ಎಲ್ ಎಗಳ ಸಹಕಾರ ಇದ್ದರೆ ಮಾಡೋಕ್ಕಾಗತ್ತೆ. ನಾನು ಎಮ್ ಎಲ್ ಎಗಳ ನಮ್ಮ ಅಮ್ಮವ್ರನ್ನ ಇದರಲ್ಲಿ ನೇತೃತ್ವದಲ್ಲಿ ಎಮ್ ಎಲ್ ಎ ಸಾಹೇಬರಿಗೆ, ಮಿನಿಸ್ಟರ್ ಸಾಹೇಬ್ರಿಗೆ ಲೆಟ್ರ್ ಬರೆದಿದ್ವಿ. ಅವು ಕೆಲಸಗಳಾದರೆ ಸಂಪೂರ್ಣ ಜನರಿಗೆ, ರೈತರಿಗೆ ಭಾಳಷ್ಟು ಸಪೋರ್ಟ್ ಆಗುವಂಥ ಕೆಲಸಗಳನ್ನು ನಾವು ಕೊಟ್ಟಿದ್ವಿ.
ಹ್ಮ್
ಅದು ಏನಂದರೆ, ಬೇಸಿಗೆ ಕಾಲದಲ್ಲಿ ಇಲ್ಲಿ ನೀರು ಅಂತರ್ಜಲ ಕಡಿಮೆ ಆಗೋದು ಭಾಳ ತೊಂದರೆ.
ಹ್ಮ್
ಅದಕ್ಕೋಸ್ಕರ ಇಲ್ಲಿ ಅಂತರ್ಜಲ ಅಂತರ್ಜಲ ಹೆಚ್ಚಾಗಬೇಕಾದ್ರೆ ಚೆಕ್ ಡ್ಯಾಮ್ಗಳು ರಚನೆ ಆಗಬೇಕು ಅಂತ ಎಮ್ ಐ ಡಿಪಾರ್ಟ್ಮೆಂಟ್ ಅವರಿಗೂ ಬರೆದಿದ್ವಿ. ನಾವು ಎಮ್ ಎಲ್ ಎ ಸಾಹೇಬ್ರಿಗೆ ಬರೆದಿದ್ದಾಗ ಅವರು ಅಗ್ರಿಕಲ್ಚರ್ ಜೆ ಡಿ ಅವ್ರಿಗೂ ಇಲ್ಲಿ ಕರ್ಸಿದ್ ಕಳಿಸಿದ್ರು, ಮತ್ತು ಸಿ ಎಸ್ ಅವ್ರಿಗೂ ಕಳಿಸಿದ್ರು, ಇಲ್ಲಿ ಸರ್ವೆ ಮಾಡಿ ಅಂತ. ಅವರು ಸರ್ವೆ ಮಾಡಿದ್ದಾರೆ.
ಹ್ಮ್
ಇನ್ನು ಕೆಲವೊಂದು ದಿನಗಳಲ್ಲಿ, ನನಗನ್ಸುತ್ತೆ ಕೆಲವೊಂದು ದಿನಗಳು ಇರ್ಬೋದು, ಒಂದು ತಿಂಗಳ ಅಥವಾ ಎರಡು ತಿಂಗಳಲ್ಲಿ ಇನ್ನೊಂದು ಸಲ ಸರ್ವೆ ಆಗಿ ಈ ಕೆಲಸಗಳಾಗುತ್ತಾ ಅಂತ ನನಗೆ ಅನಿಸಿಕೆ ಇದೆ.
ಹ್ಮ್.
ಮತ್ತು ಚಿಕ್ಕ ಒಂದು ಕೆರೆ ಕೂಡ ಆಗಬೇಕು ಅಂತ ನಮ್ಮ ಅನಿಸಿಕೆ. ಕೆರೆಗಳು ಮತ್ತು ಚೆಕ್ ಡ್ಯಾಮ್ಗಳು ಆಗೋದ್ರಿಂದ ಅಂತರ್ಜಲ ಹೆಚ್ಚಾಗುವ ಚಾನ್ಸಸ್ ಹೆಚ್ಚಿಗೆ ಇರುತ್ತಂತ ನಾವು ಆ ನಿಟ್ಟಿನಲ್ಲಿ ಸಾಹೇಬ್ರಿಗೆ ಲೆಟ್ರ್ ಕೊಟ್ಟಿದ್ವಿ.
ಖಂಡಿತ. ಈಗ ಒಂದು ಬ್ಲಾಕ್ ಕಾಂಗ್ರೆಸ್ಸಿನ ಒಂದು ಪ್ರಧಾನ ಕಾರ್ಯದರ್ಶಿಗಳಾಗಿ ಪಕ್ಷ ಸಂಘಟನೆಯಲ್ಲಿ ಯಾವ ರೀತಿ ಭಾಗವಹಿಸ್ತೀರಿ ಮತ್ತೆ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಏನು ಗುರಿ ಇದೆ ನಿಮ್ಗೆ, ಏನಾಗಬೇಕಂತ ಆಸೆ ಇದೆ?
ಗುರಿ ಪಕ್ಷ ಮತ್ತು ಜನರ ಮೇಲೆ ಇರೋದೆ. ಗುರಿ ನಮ್ಮಲ್ಲಿ ಇರುತ್ತೆ, ಬಟ್ ಪಕ್ಷ ಏನು ನಮಗೆ ಕೆಲಸ ಕೊಡುತ್ತೋ, ಜನರು ನಮ್ಮ ನಮ್ಮಿಂದ ಏನು ಆಸಕ್ತಿ ಅಥವಾ ನಮ್ಮಿಂದ ಏನು ಆಕ್ಷೇಪ ಪಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜನ ನಮಗೆ ಅವಕಾಶ ಕೊಟ್ಟರೆ, ಪಕ್ಷ ನಮಗೆ ಅವಕಾಶ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಾವು ಅವ್ರು ಏನು ಅನ್ಸ್ ಅಂತಾರೋ ಅದಕ್ಕೆ ನಾವು ಬದ್ಧನಿರ್ತೀವಿ, ಅವ್ರು ಏನು ಹೇಳೋದನ್ನು. ಬಟ್ ಪಕ್ಷದ ಕರ್ ಈಗ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಅಧ್ಯಕ್ಷರ ಮೇರೆಗೆ ಮತ್ತು ನಮ್ಮ ವರಿಷ್ಠ ನಮ್ಮ ಪಕ್ಷದ ಅಧಿಕಾರಿಗಳ ಮೇರೆಗೆ ಅವರು ಸದಸ್ಯತ್ವ ಮಾ ಹೆಚ್ಚಿನ ಆಯ್ಕೆ ಮಾಡ್ಕೊಳ್ಳೋದಾಗಲಿ, ಅಥವಾ ಪ್ರಚಾರಗಳು ಮಾಡೋದಾಗಲಿ, ಅಥವಾ ಕೆಲವೊಂದು ಪೋಸ್ಟರ್ಗಳು ಇದು ಮಾಡೋದಾಗಲಿ, ಕೆಲವೊಂದು ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಿಳಿಸೋದಾಗಲಿ, ಎಲ್ಲ ಕಾರ್ಯಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ.
ಈ ರೀತಿ ಕಾರ್ಯಗಳನ್ನು ಮಾಡ್ತಾ ಬಂದ್ವಿ. ಈಗ ಕೊನೆಯದಾಗಿ ತಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾನ್ಯ ಸಚಿವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಯಾವ ರೀತಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನ ಮಾಡ್ತಾ ಇದ್ದಾರೆ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ತಾಲೂಕಿನಲ್ಲಿ ಆಗಬೇಕಾಗಿದೆ?
ಈಗ ಸದ್ಯಕ್ಕಂದರೆ ನಮ್ಮ ಮಾನ್ಯ ಸಚಿವರು ಎಜುಕೇಷನ್ ಮೇಲೆ ಹೆಚ್ಚಿನ ಫೋಕಸ್ ಇಟ್ಟಿದ್ದಾರೆ.
ಹ್ಮ್
ಹೆಚ್ಚಿನ ಮುಖ್ಯ ಅವ್ರದ್ದು ಉದ್ದೇಶ ಅಂದರೆ ಎಜುಕೇಷನ್.
ಹ್ಮ್
ಆಲ್ಮೋಸ್ಟು ಚಿತ್ತಾಪುರ ತಾಲೂಕಿನಲ್ಲಿ ಎಲ್ಲ ನೈಂಟೀನ್ ಪರ್ಸ್ ನೈಂಟಿ ಪರ್ಸೆಂಟೇಜ್ ಎಲ್ಲ ಹೊಸ ಹೊಸ ಕೊಠಡಿಗಳು ಮಾಡಿದ್ದಾರೆ, ಹೊಸ ಕೋಣೆಗಳು ಮಾಡಿದ್ದಾರೆ.
ಹ್ಮ್.
ಮತ್ತು ಎರಡು ಎಜುಕೇಷನ್ ಹಬ್ಗಳನ್ನು ಮಾಡಿದ್ದಾರೆ. ಚಿತ್ತಾಪುರಲ್ಲಿ ಒಂದು ನಾಗಾವಿ ಎಜುಕೇಷನ್ ಹಬ್ಬು ಮತ್ತು ವಾಡಿಯಲ್ಲಿ ನ್ಯೂಟನ್ ಎಜುಕೇಷನ್ ಸೊಸೈಟಿ ಅಂತ ಒಂದು ರಚನೆ ಮಾಡಿದ್ದಾರೆ. ಅದು ನೋಡಿದರೆ ಏನೋ ಯೂನಿವರ್ಸಿಟಿ ಇರ್ಬೋದು ಅಂತ ಆ ಲೆಕ್ಕದಲ್ಲಿ ಅವರೆಲ್ಲ ಮಾಡಿದ್ದಾರೆ. ಇನ್ನೊಂದು ವಿಷಯ ನೀರಿಂದು ಪ್ಲಸ್ ರೋಡಿಂದು ಎಲ್ಲ ತಾಂಡಗಳಾಗಲಿ ಊರುಗಳಾಗಲಿ ಸಂಪರ್ಕ ಮಾಡೋಕ್ಕೆ ಎಲ್ಲ ಟಾರ್ಕ್ ರೋಡ್ಗಳನ್ನು ಹಾಕ್ಸ್ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರು ಮಾಡಬೇಕಾಗಿರೋದು ಈಗ ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಇನ್ನೂ ಬೇರೆ ಬೇರೆ ಏನು ಸಮಸ್ಯೆಗಳಿದೆ ಅವಷ್ಟಾದರೆ ಸಂಪೂರ್ಣ ಪ್ರಾಬ್ಲಮ್ ಸಾಲ್ವ್ ಆಗುತ್ತಂತ ನಮ್ಮ ಅನಿಸಿಕೆ.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಸರ್. ನಮಸ್ತೆ.
ಧನ್ಯವಾದ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಚಿತ್ತಾಪುರ ತಾಲೂಕು ಯಾಗಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಶಾಂತಾಬಾಯಿ ಚವ್ಹಾಣ್ ಹಾಗೂ ಅವರ ಯಜಮಾನರು ಡೋಂಗ್ರು ನಾಯ್ಕ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಶ್ರೀಯುತ Vijaykumar Chavan ಯೂತ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು, ಇವರೆಲ್ಲರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.